ನೀವೇ ಹೇಳಿ, ಒಂದು ವರ್ಷ ಫುಲ್ಲು ನಿಮ್ಮ ಫ್ರಾಂಚೈಸಿಗೆ ಈ ರೇಂಜ್ಗೆ ಕ್ರೇಜ್ ಇರುತ್ತಾ? ಫ್ಯಾನ್ಸ್ ಎಷ್ಟು ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಆ ಇರೋ ಫ್ಯಾನ್ಸ್ ಎಷ್ಟು ಸೌಂಡ್ ಮಾಡ್ತಾರೆ ಅನ್ನೋದು ಮುಖ್ಯ. ನಾವು ಟ್ರೋಫಿ ಗೆದ್ದಿಲ್ಲ ಗುರು, ಅದಕ್ಕೇನೆ ಈ ರೇಂಜ್ಗೆ I P ಎಲ್ಗೆ ಕ್ರೇಜ್ ಇರೋದು. Hi hello guys, welcome back. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಗೈಸ್, ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಶನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿತೌಟ್ ಮೇಕಿಂಗ್ ಎನಿ ಡಿಲೇ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ತಮ್ಮನೇಲಿ ನೋಡ್ತಿದ್ದಂಗೆ ಎಲ್ಲರಿಗೂ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋ ಟಾಪಿಕ್ ಯಾವ್ದ್ರ ಮೇಲೆ ಐತೆ ಅಂತ. ಯಾವ್ದ್ರ ಮೇಲಪ್ಪ ಅಂತ ನೀವೇನಾದ್ರು ಕೇಳೋದಾಯ್ತು ಅಂತ ಅಂದರೆ, I P L ಅಂತ ಬಂದಾಗ ಹೈಯೆಸ್ಟ್ ಫ್ಯಾನ್ ಬೇಸ್ ಇಟ್ಟಿರುವಂಥ ಫ್ರಾಂಚೈಸಿ ಯಾವುದು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋಣ ಅಂತ ಬಂದಿದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ಫ್ಯಾನ್ ಬಾಯ್ ಆಗಿ ಇಲ್ಲ ಒಂದು ಟೀಮಿಗೆ ಫೇವರಿಸಮ್ ಆಗಿ ಮಾತಾಡೋದಿಲ್ಲ. ಇರೋ ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿ ಏನೈತೆ ಅದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ. ಇಷ್ಟ ಆಯಿತು ಅಂತಂದರೆ ಅಕ್ಸೆಪ್ಟ್ ಮಾಡಿ, ಇಷ್ಟ ಆಗಿಲ್ಲ ಇದು ತಪ್ಪು ಗುರು ಅನ್ನೋದಿದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ತಿದ್ಕೊಳ್ಳೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಈಗ I P L ಅಂತ ಬಂದಾಗ ಮೂರು ಫ್ರಾಂಚೈಸಿ, ಅದು ಎಲ್ಲರಿಗೂ ಗೊತ್ತು. ಈ ಮೂರು ಫ್ರಾಂಚೈಸಿಗೆ ಹೈಯೆಸ್ಟ್ ಫ್ಯಾನ್ಸ್ ಇರೋದು, ಈ ಮೂರು ಫ್ರಾಂಚೈಸಿ ಫ್ಯಾನ್ಸ್ ಏನೇ ಜಾಸ್ತಿ ಕಿತ್ತಾಡೋದು ಅಂತ. ಅದು ಯಾವ್ದ್ಯಾವ್ದಪ್ಪ ಅಂತ ಕೇಳೋದಾದ್ರೆ Mumbai Indians, Chennai Super Kings, Royal Challengers Bengaluru, ಅಂದರೆ ನಮ್ಮ ಆರ್ ಸಿ ಬಿ. ಈ ಮೂರು ಟೀಮಲ್ಲಿ I P L ಅಂತ ಬಂದಾಗ ಎರಡು ಟೀಮು ಡಾಮಿನೇಷನ್, ಅಂದರೆ ಐದೈದು ಸಲ ಕಪ್ನ ಗೆದ್ದು ಒಂಬತ್ತು ಸಲ ಆರು ಸಲ ಎಲ್ಲ ಫೈನಲಿಸ್ಟ್ ಆಗಿರುವಂಥ ಟೀಮ್ ಕೂಡ ಇದ್ದಾವೆ. ಅದು ಯಾವ್ದ್ಯಾವ್ದಪ್ಪ ಅಂತಂದರೆ ಮುಂಬೈ ಮತ್ತು ಚೆನ್ನೈ. ಆರ್ ಸಿ ಬಿ ಹೆಂಗ್ ಬಂತು ಗುರು ಅಂತ ಕೆಲವೊಬ್ರಿಗೆ ಆಶ್ಚರ್ಯ ಆಗ್ಬೋದು ಬೇಗ ಬಾಕಿ ಟೀಮ್ಗಳಿಗೆ. ಹೆಂಗಪ್ಪ ಅಂತಂದ್ರೆ ಅದು ಫ್ಯಾನ್ಸಿಂದ, ಲಾಯಲ್ಟಿಯಿಂದ. ಒಂದು ಕಪ್ನು ಗೆಲ್ದನೆ ಇವೆರಡು ಟೀಮಿಗೆ ಫ್ಯಾನ್ ಬೇಸ್ ಅಂತ ಬಂದಾಗ ಮ್ಯಾಚ್ ಮಾಡ್ತಾರೆ ಅಂತ ಅಂದರೆ ಆರ್ ಸಿ ಬಿ ಫ್ಯಾನ್ಸಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕಷ್ಟೇ. ಅವ್ರಿಗೆ ನಮ್ಮಂಥ ಲಾಯಲ್ ಫ್ಯಾನ್ಸಿಂದಾನೇ ಈ ರೇಂಜ್ಗೆ ಕಂಪ್ಯಾರಿಸನ್ವರೆಗೂ ಬಂದಿರೋದು. ಈಗ ಪ್ರಾಕ್ಟಿಕಲ್ ಆಗಿ ತಿಳಿಸ್ತಾ ಹೋಗ್ತೀನಿ ನಿಮಗೆ. ಒಂದು ಸಿ ಎಸ್ ಕೆ ಬಗ್ಗೆ ಎತ್ಕೊಂಡ್ಬಿಡೋಣ. ಸಿ ಎಸ್ ಕೆ ಅಫಿಷಿಯಲ್ ಪೇಜಿಗೆ ಇನ್ಸ್ಟಾಗ್ರಾಮ್ನ ತಗೊಳ್ತು ಅಂದ್ರೆ ಅಂದ್ರೆ sixteen point five million something ಏನೋ ಅವರಿಗೆ ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾದಲ್ಲಿ. ಅದನ್ನೇ ಬಿಡ್ತು ಅಂತಂದ್ರೆ ಸೆಕೆಂಡ್ ಪೊಸಿಷನ್ ಬರ್ತಾರೆ R C B, fifteen point eight million ಐತೆ present. Mumbai fourteen point one ತ್ರೀನ ಏನೋ ಐತೆ ಸಮಥಿಂಗು. ಮುಂಬೈ ಸೆಕೆಂಡ್ ಪೊಸಿಷನ್ ಇದ್ರು ಲಾಸ್ಟ್ ಇಯರ್ ವರ್ಗು, R C B third position ಇದ್ರು, ಸಿ ಎಸ್ ಕೆ ಫಸ್ಟ್ ಅಲ್ಲೇನೆ ಇದ್ರು. ಮುಂಬೈದು ಒಂದು ಮಿಲಿಯನ್ ಫಾಲೋವರ್ಸ್ ಎಗರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅವರು ರೋಹಿತ್ ಶರ್ಮನ ಕ್ಯಾಪ್ಟನ್ಸಿಯಿಂದ ಇಳಿಸಿ ಫ್ಯಾನ್ಸಿಗೆಲ್ಲ ಹರ್ಟ್ ಮಾಡಿದ್ರಿಂದ ಅಲ್ಲಿ ಒಂದು ಮಿಲಿಯನ್ ಹತ್ತು ಲಕ್ಷ ಫಾಲೋವರ್ಸ್ ಕಿತ್ಕೊಂಡೋದ್ರು. ಅದು ಸಖತ್ ಕೋಪನೂ ಕೂಡ ಬಂದಿತ್ತು. ಏನಕ್ಕಪ್ಪ ಅಂತಂದ್ರೆ ಪ್ರೆಸೆಂಟ್ ಇಂಡಿಯನ್ ಕ್ಯಾಪ್ಟನಿಗೆ ಮಾಡಿದಂಥ ಅವಮಾನ ಗುರು. ಅದರಿಂದ ಒಂದು ಸ್ವಲ್ಪ ಮುಂಬೈ ಫ್ಯಾನ್ಸ್ನ ಕಳ್ಕೊಂಡ್ರು ಅಂತಾನೆ ಹೇಳ್ಬೋದು. ಕಳ್ಕೊಂಡ್ರು ಅಂತ ಹೇಳೋದಕ್ಕಿಂತ ಬೇಜಾರು ಮಾಡಿದ್ರು ಫ್ಯಾನ್ಸಿಗೆ. ಹಾಗಾಗಿ ಅವರು ಸೆಕೆಂಡ್ ಪೊಸಿಷನಿಗೆ ಹೋದ್ರು. ಇಲ್ಲ ಅಂದ್ರೂ ಹೋಗೋರು ಥರ್ಡ್ ಪೊಸಿಷನ್ಗೆ. ಏನಕ್ಕೆ ಅಂತ ಕೇಳೋದಾಯ್ತು ಅಂತ ಅಂದರೆ R C B last time women's ಗರ್ಲ್ಸ್ ಕಪ್ನ ಗೆಲ್ತಾ ಇದ್ದಂಗೆನೆ ಅಲ್ಲಿಂದ ಫಾಲೋವರ್ಸ್ ಸರಿಯಾಗಿ ಬಂದರು ಆರ್ ಸಿ ಬಿಗೆ. ಟ್ವೆಲ್ ಮಿಲಿಯನ್ ಏನೋ ಇದ್ರು I P L women's Premier League start ಆಗೋಕ್ಕೂ ಮುಂಚೆ, ಈಗಾಗಲೇ ಫಿಫ್ಟೀನ್ ಪಾಯಿಂಟ್ ಏಯ್ಟ್ ಮಿಲಿಯನಿಗೆ ಬಂದೈತೆ ಅಂತ ಅಂದರೆ ಒಂದು ಕಪ್ಪು ಎಷ್ಟು ಡಿಫ್ರೆನ್ಸ್ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಬೇಕು. ಇನ್ನೇನಾದ್ರು ಮೆನ್ಸ್ ಏನಾದ್ರು ಕಪ್ನ ಗೆಲ್ತು ಅಂತ ಅಂದರೆ ಸಿ ಎಸ್ ಕೆನೂ ಇಲ್ಲ, ಮುಂಬೈನೂ ಇಲ್ಲ, ಯಾವ ಟೀಮೂ ಬಡ್ಡೆಗೆ ಬರೋದಿಲ್ಲ, ಹಂಗೆ ಕಿತ್ಕೊಂಡು ಹೋಗ್ಬಿಡ್ತಾರೆ. ಈಗ ಪ್ರಾಕ್ಟಿಕಲ್ ಆಗಿ ಮಾತಾಡೋಕೆ ಹೋಗೋಣ. ಸಿ ಎಸ್ ಕೆ ಏನೇ ಫಾಲೋವರ್ಸಲ್ಲಿ ಹೈಯೆಸ್ಟ್ ಇದ್ರೂ ಕೂಡ ನಾನು ಸಿ ಎಸ್ ಕೆ ಫ್ಯಾನ್ಸಿಗೆ ಎಲ್ಲರಿಗೂ ಕೇಳೋದಿಷ್ಟೇ, ಸಿ ಎಸ್ ಕೆ ಇಲ್ಲ ಮುಂಬೈ ಇಂಡಿಯನ್ಸ್ ಎರಡೂ ಟೀಮಲ್ಲೂ ನೀವೇ ಹೇಳಿ ಆನೆಸ್ಟಾಗಿ ಸಿ ಎಸ್ ಕೆ ಮುಂಬೈ ಫ್ಯಾನ್ಸೇನೆ. ನಾನು ಆ್ಯಸ್ ಎ ಪ್ಲೇಯರ್ಗಳಿಗೆ ಫ್ಯಾನ್ಸು ಗುರು, ರೋಹಿತ್ ಶರ್ಮಾಗಾಗಿರ್ಬೋದು, ಧೋನಿ, ಬೂಮ್ರಾ, ಹಾರ್ದಿಕ್ ಪಾಂಡ್ಯ, ಜಡೇಜ ಜಡೇಜ ಇವರಿಗೆಲ್ಲ ನಾನು ಪರ್ಸ್ನಲಿ ಫ್ಯಾನ್ ಅವ್ರ ಆಟಕ್ಕೆಲ್ಲ ಅದಕ್ಕೂ. ನೀವೇ ಹೇಳಿ, ಒಂದು ವರ್ಷ ಫುಲ್ಲು ನಿಮ್ಮ ಫ್ರಾಂಚೈಸಿಗೆ ಈ ರೇಂಜಿಗೆ ಕ್ರೇಜ್ ಇರುತ್ತಾ? ಇರೋದಿಲ್ಲ ಗುರು, ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಅದರಲ್ಲೂ ಸಿ ಎಸ್ ಕೆಗೆ I P L ಟೈಮಲ್ಲಿ ಮಾತ್ರ ಧೋನಿ ರಿಟೈರ್ಮೆಂಟ್ ಕೊಡ್ತಾರೆ ಅಂತ ಹೇಳೋದ್ರಿಂದ, ಧೋನಿನ ಫ್ಯಾನ್ಸು ಸಖತ್ ಇರೋದ್ರಿಂದ ಧೋನಿಗೆ ಗೆಸ್ಟರ್ನ ಕೊಡಬೇಕು ಅಂತ ಈಗ ಒಂದು ಲಾಸ್ಟ್ ಟೂ ಇಯರ್ಸಿಂದ ಸಖತ್ ಅಂದರೆ ಸಖತ್ ಫ್ಯಾನ್ಸ್ನ ಕ್ರಿಯ ಕ್ರೇಜ್ ಸ್ಟಾರ್ಟ್ ಆಗೈತೆ. ಅದೊಂದು ಎರಡು ತಿಂಗಳು ಬಿಡ್ತು ಅಂತ ಅಂದರೆ ವರ್ಷದ ಮುನ್ನೂರ ಅರವತ್ತೈದು ದಿನ ಪ್ರತಿ ಒಂದು ಗ್ರೌಂಡ್, ಅದು ಪಿ ಎಸ್ ಎಲ್ ಪಾಕಿಸ್ತಾನದಲ್ಲಿ ನಡೆಯುವಂಥ ಪಿ ಎಸ್ ಎಲ್ನಲ್ಲೂ ಕೂಡ ನಮ್ಮ ಆರ್ ಸಿ ಬಿ ಕ್ರೇಜ್ ಇರುತ್ತೆ ಗುರು. ಫ್ಯಾನ್ಸ್ ಎಷ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಆ ಇರೋ ಫ್ಯಾನ್ಸ್ ಎಷ್ಟು ಸೌಂಡ್ ಮಾಡ್ತಾರೆ ಅನ್ನೋದು ಮುಖ್ಯ. I P L time ಅಂತ ಬಂದರೆ ಸೋಷಲ್ ಮೀಡಿಯಾದಲ್ಲಿ all over all the world ಯಾವ್ದ್ಯಾವ್ದು ಫ್ರಾಂಚೈಸಿಗಳಿದೆ, ಫ್ರಾಂಚೈಸಿ ಕ್ರಿಕೆಟ್ ಆಗಿರ್ಬೋದು, ಫುಟ್ಬಾಲ್ ಟೀಮ್ಗಳಾಗಿರ್ಬೋದು, ಅವೆಲ್ಲದನ್ನು ಬೀಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹೈಯೆಸ್ಟು ಈ ಆ್ಯಕ್ಟಿವಿಟೀಸು, ವೀಡಿಯೋಸ್ ಹಾಕೋದ್ರ ಬಗ್ಗೆ, ಟೀಮ್ಗೆ ಟ್ಯಾಗ್ ಲೈನ್ಸ್ ಅದೆಲ್ಲಾನು ಬಂತು ಅಂತಂದರೆ R C B first first position ಇರ್ತಾರೆ. ಆಮೇಲೆ ಇನ್ನೂ ಒಂದು ಕೇಳ್ತೀನಿ, ನನಗೆ ಮುಂಬೈ ಆಗಿ ಮುಂಬೈಲಿ ಬಿಟ್ಟಾಕಿ ಸಿ ಎಸ್ ಕೆಗೆ ನಾನು ಪರ್ಸ್ನಲಿ ಆಗಿ ಹೇಳೋದಾಯ್ತು ಅಂತ ಅಂದರೆ, ಧೋನಿನ ಬಿಡ್ತು ಅಂತಂದರೆ ಯಾವ ಒಬ್ಬ ಪ್ಲೇಯರ್ನ ಕೈ ಸತ್ಯ ಆಗಿದ್ರು ನೀವು ಹೇಳಲೇಬೇಕು. ನಾನು ಹೇಳಿದ್ದೀನಿ, ಈಗ ಆರ್ ಸಿ ಬಿ ಕೊಹ್ಲಿನ ಬಿಡ್ತು ಅಂತಂದರೆ ಯಾವುದೇ ಪ್ಲೇಯರ್ನ ಬೆಳೆಸಿಲ್ಲ ಅಂತ ಹೇಳಿದ್ದೀನಿ, ಹಾಗೇನೆ ಹೇಳ್ತಾ ಇದ್ದೀನಿ ನಿಮಗೂ. ಧೋನಿಗೆ ಬಿಡ್ತು ಅಂತಂದರೆ ಯಾವ ಪ್ಲೇಯರಿಗೆ ಸಪೋರ್ಟ್ ಮಾಡಿದಿರಾ ಆ ರೇಂಜಿಗೆ ರೆಕಗ್ನೈಸು ನಿಮ್ಮ ಫ್ರಾಂಚೈಸಿಗೆ ಆಡಿರೋದಕ್ಕೆ ತಕ್ಕನಾಗಿ ಆ ಪ್ಲೇಯರ್ನ ಈ ರೇಂಜಿಗೆ ಒತ್ತು ಮೆರೆಸಿದೀವಿ ಅಂತ ಯಾರನ್ನ ಪ್ಲೇಯರ್, ಯಾವ ಪ್ಲೇಯರ್ನೂ ಇಲ್ಲ. ಜಡೇಜಾ ಆಡಿದ್ದಾರೆ ಲಾಸ್ಟ್ ಇಯರ್, ಒಂದು ಸ್ವಲ್ಪ ಅವ್ರಿಗೆ ರೆಕಗ್ನೈಸೇಷನ್ ಸಿಕ್ತು ಅಂತ ಬಿಟ್ಟರೆ, ರಾಯುಡು ಆಡಿದ್ರು, ರಾಯುಡು ಸಿಕ್ಕಿಲ್ಲ. ಡ್ಯೂಪ್ಲೆಸಿ ಎಷ್ಟು ವರ್ಷ ಆಡಿದ್ರು, ಡ್ಯೂಪ್ಲೆಸಿಗೆ ಸಿಕ್ಕಿಲ್ಲ. ಆರ್ ಸಿ ಬಿಗೆ ಬಂದಮೇಲೆ ಬರೀ ಆ ಮೂರು ವರ್ಷದಲ್ಲೇ ಅದ್ರ ಅಪ್ಪ ಕ್ರೇಜ್ನ ಕೊಟ್ಟರು R C B fans. D J ಬ್ರಾವೋನ ತಗೊಳ್ಳಿ ಗುರು, ಎಷ್ಟು ಎಷ್ಟು ಮಾಡ್ರ ಸಿ ಎಸ್ ಕೆಗೆ, ಅಷ್ಟೆಲ್ಲ ಸಿಕ್ಕೇ ಇಲ್ಲ ಗುರು, ಅದು ಸಿಗೋದಕ್ಕೆ ಚಾನ್ಸ್ ಕೂಡ ಇಲ್ಲ ಬೇರೆ ಫ್ರಾಂಚೈಸಿಲಿ. ಆರ್ ಸಿ ಬಿಗೆ ಬನ್ನಿ, ಗೈಲ್ ಆಡಿ ಬಿಟ್ಟೋಗಿ ಎಷ್ಟು ವರ್ಷ ಆಯಿತು? Two thousand seventeen two thousand ಏಯ್ಟೀನಲ್ಲಿ ಪಂಜಾಬಿಗೆ ಹೋದ್ರು, but R C B fans ಇವತ್ತಿಗೂ ಮೆರೆಸ್ತಾರೆ. ಎ ಬಿ ಡಿವಿಲಿಯರ್ಸು ಆಟನ ಬಿಟ್ಟು ಎಷ್ಟು ವರ್ಷ ಆಯಿತು ನಮ್ಮ ಟೀಮಿಗೆ ಅಂತ ಬಂದಾಗ, ಟೂ ತೌಸಂಡ್ ಟ್ವೆಂಟಿ ಒನ್ ಅವ್ರು ಲಾಸ್ಟ್ I P ಎಲ್ನ ಆಡಿರೋದು, ಇವತ್ತವರೆಗೂ ಅವ್ರದ್ದು ಫ್ಯಾನ್ ಪೇಜಸ್ ಇದ್ದಾವೆ. ಇವತ್ತಿಗೂ ಕೂಡ ನಮ್ಮ ಆರ್ ಸಿ ಬಿ ಒಂದು ಮ್ಯಾಚ್ನ ಸೋಲ್ತು ಅಂತ ಅಂದರೆ ನೀವಿರಬೇಕಿತ್ತು ಬಾಸ್ ಅಂತ ಇವತ್ತಿಗೂ ಇನ್ಸ್ಟಾದಲ್ಲಿ ವಿಡಿಯೋ ಮಾಡಿಬಿಟ್ಟು ಹಾಕ್ತಾರೆ. ಅದು ಅದನ್ನು ಬಿಡ್ತು ಅಂತಂದರೆ ರೀಸೆಂಟ್ ಡೇಸಿಗೆ ಬಂತು ಅಂತಂದರೆ D K two thousand twenty one twenty ಒನ್ವರೆಗೂ ಅವರು ಕೆ ಕೆ ಆರ್ ಅಲ್ಲಿ ಇದ್ರು. ಫಿಫ್ಟೀನಲ್ಲೆಲ್ಲ ಆರ್ ಸಿ ಬಿಗೆ ಆಡಿದಾರೆ, ಅದು ಬೇರೆ ವಿಚಾರ. ಟ್ವೆಂಟಿ ಒನ್ವರೆಗೂ ಅದೇ ಮೂರು ವರ್ಷ ಇಲ್ಲಿ ಬಂದು ಆಡಿದ್ಮೇಲೆ ಯಾವ ರೇಂಜಿಗೆ ಕ್ರೇಜ್. ಒಬ್ಬ ತಮಿಳ್ನಾಡು ಪ್ಲೇಯರ್ ಗುರು, ನಾವು ಆ ಪ್ಲೇಯರ್ ಈ ಸ್ಟೇಟ್ ಅವ್ರು ಆ ಸ್ಟೇಟ್ ಅವರು ಅಂತಲ್ಲ, ನಮ್ಮ ಆರ್ ಸಿ ಬಿ Karnataka ಟೀಮನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಷ್ಟೇನೆ ನಮಗೆ ಮುಖ್ಯ ಆಗೋದು. ಯಾವ ರೇಂಜಿಗೆ ಕ್ರೇಜ್ ಕೊಟ್ಟಿದ್ದು ಇವತ್ತಿಗೂ ಒತ್ತು ಮೆರೆಸಿ ಅಲ್ಲೇ ಮೆಂಟರ್ ಆಗಿ ಮಾಡ್ಕೊಂಡಿದ್ದಾರೆ. ಡಿ ಕೆ ಡಿ ಕೆ ಅಂತ ನಾಮಜಪ ಇವತ್ತವರೆಗೂ ಮಾಡ್ತಾರೆ. ಅದನ್ನ ಬಿಡ್ತು ಅಂತಂದ್ರೆ ರೀಸೆಂಟಾಗಿ ಬನ್ನಿ, ಈಗ ಈಗ್ಲದ್ನೇ ಹೇಳ್ತೀನಿ. ಜೇಕಬ್ ಬೆತೆಲ್, ಜೇಕಬ್ ಬೆತೆಲ್ ಯಾರು ಗುರು? ಏನಾಗಬೇಕು? ಒಂದು ಆಟ ಆಡಿದಾರ ಬಂದು ಇಲ್ಲ ಆರ್ ಸಿ ಬಿಲಿ ಏನಾದ್ರು ಪ್ರೂವ್ ಮಾಡಿದಾರ? ಬರೀ ಆಕ್ಷನಲ್ಲಿ ಎತ್ಕೊಂಡ್ಮೇಲೆ ಯಾವ ರೇಂಜಿಗೆ ಕ್ರೇಜು. ಈ ಹದಿಮೂರು ಸಾವಿರ ಫಾಲೋವರ್ಸ್ ಇರ್ತಾರೆ ಗುರು, ಈಗ ಆಲೆ ಎರಡು ಲಕ್ಷ ಕ್ರಾಸ್ನ ಮಾಡಿದ್ದಾರೆ. ಬಂದು ಆಡ್ತು ಅಂತಂದ್ರೆ ಯಾವ ರೇಂಜಿಗೆ ಎತ್ಕೊಂಡು ಹೋಗ್ತಾರೆ. ಅದನ್ನು ಬಿಟ್ಬಿಡಿ, will Jacks ಅವ್ರಿಗೆ ಎಷ್ಟು ನಲ್ವತ್ತು ಸಾವಿರ ಏನೋ ಫಾಲೋವರ್ಸ್ ಇದ್ರು ಲಾಸ್ಟ್ I P L ಆಗೋದಕ್ಕೂ ಮುಂಚೆ. ಎಷ್ಟು ಒನ್ ಮಿಲಿಯನ್ ಒಂದು ಸೀಸನ್ನು. ಏನು ಬಂದು ಕಪ್ ಗೆಲ್ಲಿಸ್ತಿಲ್ಲ ಏನಿಲ್ಲ, ಒಂದು ಮ್ಯಾಚ್ ಹಂಡ್ರೆಡು, ಒಂದು ಎರಡು ಮ್ಯಾಚ್ ಚೆನ್ನಾಗಿ ಆಡಿದ್ಕೆ ಒಂದು ಮಿಲಿಯನ್ ಫಾಲೋವರ್ಸು. ಇಲ್ಲಿ ನೀವು ಒಂದು ಅರ್ಥ ಮಾಡ್ಕೋಬೇಕಾಗಿರೋದಷ್ಟೇ, ಇಲ್ಲಿ ನಾವು ಯಾವುದೇ ರೀತಿ ಒಬ್ಬ ಪ್ಲೇಯರ್ನ ಪೂಜೆ ಮಾಡೋದಿಲ್ಲ ನಮ್ಮ ಫ್ಯಾನ್ಸು. ಓವರ್ ಆಲ್ ಆಗಿ ಯಾರೇ ಆಡಲಿ ಸೇಮ್ ರೆಕಗ್ನೈಸೇಷನ್, ಡ್ಯೂಪ್ಲೆಸಿಗಾಗಿರ್ಬೋದು ಯಾವುದೇ ಒಬ್ಬ ಪ್ಲೇಯರು. ಅದಕ್ಕೆ ಗುರು ನಮ್ಮ ಆರ್ ಸಿ ಬಿಗೆ ಆಡಬೇಕು ಅಂತ ಹೇಳೋದು. ಆಕ್ಷನಲ್ಲಿ ಎತ್ಕೊಂಡ್ಮೇಲೆ ಪ್ರತಿಯೊಂದು ಟೀಮನ್ನು ಪೋಸ್ಟ್ನ ಹಾಕಿದ್ದಾರೆ ನೋಡಿ, ಅದನ್ನು ನನ್ನ ತಮ್ಮನೇಲೂ ಕೂಡ ಹಾಕಿದ್ದೀನಿ. ಒನ್ ಪಾಯಿಂಟ್ ಏಯ್ಟ್ ಮಿಲಿಯನ್ ನಮ್ಮ ನಮ್ಮ ಒಂದು ಪೋಸ್ಟಿಗೆ ಲೈಕ್ ಬಂದಿರೋದು. ಸಿ ಎಸ್ ಕೆಗೆ ಒನ್ ಪಾಯಿಂಟ್ ಫೋರ್ ಮಿಲಿಯನು, ಇನ್ನು Mumbai Indians eight hundred K, ಮತ್ತು ಇವರು ಗುಜರಾತ್ ಅವರಿಗೂ ಏಯ್ಟ್ ಹಂಡ್ರೆಡ್ ಕೆ ಸಮಥಿಂಗ್ ಏನೋ ಬಂದೈತೆ. ಅಲ್ಲಿ ಕಮೆಂಟಿಗೂ ಬನ್ನಿ ಗುರು, ಶೇರ್ಸಿಗೂ ಬನ್ನಿ, ಯಾರೂ ನಮ್ಮ ಪಕ್ಕಕ್ಕೂ ಇಲ್ಲ. ಕಮೆಂಟ್ ಸೆಕ್ಷನ್ ಹದಿನಾರು ಸಾವಿರ ಕಮೆಂಟು. ಅದನ್ನು ಬಿಡ್ತು ಅಂತಂದರೆ ಲಿಯಮ್ ಲಿವಿಂಗ್ ಸ್ಟೋನ್ನ ಎತ್ಕೊಂಡಾಗ ನಲವತ್ತಾರು ಸಾವಿರ ಕಮೆಂಟ್ನ ಹಾಕ್ತಾರೆ. ಆಗ ಬೇರೆ ಎಲ್ಲ ಟೈಮನ್ನು ಕೂಡ ಟ್ರೋಲ್ ಮಾಡ್ತಾ ಇದ್ದೋ ನಮ್ಮ ಆರ್ ಸಿ ಬಿನ, ಏನಂತ ಡಬ್ಬಾ ಮ್ಯಾನೇಜ್ಮೆಂಟ್ ಅವ್ರ ಫ್ಯಾನ್ಸೇನೆ ಅವ್ರಿಗೆ ಬೈತವ್ರೆ ಅಂತ. ನೀವು ಇದನ್ನ ಇಟ್ಬಿಟ್ಟು ಯೋಚನೆ ಮಾಡಿ ನೋಡಿ, ಬೇರೆ ಟೀಮ್ ಅವರು ಅವ್ರನ್ನ ಬೇಕಾದವರು ತಗೊಂಡ್ರು ಕೂಡ ಅಷ್ಟು ರೆಕಗ್ನೈಸೇಷನ್ ಸಿಕ್ಕಿಲ್ಲ. ಬರೀ ನಮ್ಮ ಪ್ಲೇಯರ್ ಅವರೆಲ್ಲ ಒಡ್ಸ್ಕೊಂಡಿದ್ದಾರೆ. ಸಿರಾಜ್ ಬೈ ಲಾಸ್ಟ್ ಇಯರ್ ಒಡ್ಸ್ಕೊಂಡಿದ್ದಾರೆ ಕಳಪೆ ಫಾರ್ಮಿಂದ, ಮ್ಯಾಕ್ಸ್ವೆಲ್ ಏನು ಪರ್ಫಾರ್ಮೆನ್ಸ್ ಮಾಡಿಲ್ಲ, ಆದ್ರೂ ತಗೊಂಡಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಾ ಇದ್ದಾರೆ. ನೀವು ಒಂದನ್ನು ಅರ್ಥ ಮಾಡ್ಕೊಬೇಕು, ನಮ್ಮ ಫ್ಯಾನ್ಸ್ ಎಷ್ಟು ಪ್ಯಾಷನೇಟ್ ಇದ್ದಾರೆ, ನಮ್ಮ ನಮ್ಮ ಟೀಮ್ನ ಯಾವ ಚೆನ್ನಾಗಿ ಫಾಲೋ ಮಾಡ್ತಾರೆ, ಯಾರನ್ನ ತಗೊಬೇಕು ಯಾರನ್ನ ತಗೊಂಬಾರ್ದು ಅಂತ ಉಗ್ದು ಹೇಳ್ತಾರೆ. ಇಷ್ಟು ಇನ್ವಾಲ್ವ್ ಆಗ್ತೀವಿ ಗುರು ನಾವು ಒಂದು ಟೀಮಿಗೋಸ್ಕರ. ಅದು ಯಾವುದೇ ಟೀಮಲ್ಲೂ ಕೂಡ ಈ ರೇಂಜಿಗೆಲ್ಲ ಇನ್ವಾಲ್ವ್ ಆಗೋದಿಲ್ಲ. ಇದನ್ನ ನೀವೊಂದು ಅರ್ಥ ಮಾಡ್ಕೊಂಬಿಡಿ. ಯಾರನ್ನು ನಮ್ಮ ಪಕ್ಕಕ್ಕಿಲ್ಲ. ಹದಿನಾರು ಸಾವಿರ comment, one point eight million likes, around three hundred K shares ಅಂತ ಅಂದರೆ ಅದೆಲ್ಲ ಸುಮ್ಮನೆ ಬರೋದಿಲ್ಲ. ಕಪ್ನ ಗೆದ್ದುಬಿಟ್ರೆ ಕ್ರೇಜ್ ಬರೋದಿಲ್ಲ ಗುರು. ಒಂದು ಲಾಯಲ್ಟಿನ ತೋರಿಸ್ಬೇಕು ಅಂತ ಅಂದರೆ ನಿಜವಾಗ್ಲೂ ಆ ಸ್ಟೇಟ್ನ ನಾವು ಪ್ರೀತಿಸ್ತೀವಿ ಅನ್ನೋದಿದ್ರೆ ಮಾತ್ರ ಈ ರೇಂಜಿಗೆ ಕ್ರೇಜ್ ಹುಟ್ಟಾಕೋದಕ್ಕೆ ಸಾಧ್ಯ. ಅದು ಇಂಡಿಯಾದಲ್ಲಿ ಅಂತಲ್ಲ, all over all the world. ವರ್ಷದ ಮುನ್ನೂರ ಅರವತ್ತೈದು ದಿನಾನೂ ಕೂಡ R C B R C B ಅನ್ನೋ ನಾಮ ಜಪ ಇರ್ತದೆ. ಇದು ಯಾವುದೋ ಎರಡು ತಿಂಗಳಿಗೆ ಒಂದು ಇದಕ್ಕೋಸ್ಕರ ಎಲ್ಲ ಇಲ್ಲ. ಈಗೆಲ್ಲರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಬಂದು ಕಮೆಂಟ್ ಹಾಕೋದು ಹಂಗೆ ಹಿಂಗೆ, ನೀನು ರೋಹಿತ್ ಶರ್ಮಾ ವಿರೋಧಿ, ಧೋನಿ ವಿರೋಧಿ, ನಿನಗೆ ಸಿ ಎಸ್ ಕೆ ಕಂಡ್ರೆ ಆಗೋದಿಲ್ಲ, ನೀನು ಆರ್ ಸಿ ಬಿ ಅಭಿಮಾನಿ, ನಿನಗೆ ಮುಂಬೈ ಕಂಡ್ರೆ ಆಗೋದಿಲ್ಲ ಅಂತ ನೀವು ಒಂದನ್ನ ತಿಳ್ಕೊಂಬಿಡಿ. ನಾನು ರೋಹಿತ್ ಕೊಹ್ಲಿಗೆ ಏನೇ ಫ್ಯಾನ್ ಬಾಯ್ ಆಗಿದ್ರು ಕೂಡ ಸೆಕೆಂಡ್ ಅಂತ ಬಂದರೆ ನಾನು ರೋಹಿತ್ ಶರ್ಮಾ ಅವರ ಅಪ್ಪಟ ಅಭಿಮಾನಿ. ಅದರಲ್ಲೂ ಅವರು ಒಂದು ಫುಲ್ ಶಾಟಿಗೆ, ಇತ್ತೀಚೆಗೆ ನೀವೆಲ್ಲ ಫುಲ್ ಶಾಟಿಗೆ ಅಭಿಮಾನಿ ಆಗಿರ್ಬೋದು. ಆಗ ಒಂದು ಟೈಮಲ್ಲಿ ಹಳೇದಿಂದ ಯಾರು ನೋಡ್ತಾ ಇದ್ರು, ಟೂ ತೌಸಂಡ್ ಫಿಫ್ಟೀನ್ ಫೋರ್ಟೀನಲ್ಲಿ ಅವರು ಸ್ಟ್ರೈಟಿಂಗ್ ಒಂದು ಹ್ಯಾಂಡ್ I coordination straight six ಹೊಡೆಯೋರು. ಏನು ಸ್ಟ್ರೋಕ್ ಇಲ್ಲ, ಏಟ್ ಇಲ್ಲ, ಗೀಟ್ ಇಲ್ಲ, ಬರೀ ಟೈಮಿಂಗು, ಆ ಸ್ಟ್ರೈಟ್ ಒಂದು ಗೆಸ್ಚರ್ ಕೊಡೋರು, ಅದಕ್ಕೆ ನನ್ನ ಫ್ಯಾನ್ ಗುರು ನಿಜವಾಗ್ಲೂ. ಅದನ್ನ ಬಿಡ್ತು ಅಂತಂದ್ರೆ ಅವರು ಧವನೆಲ್ಲ ಓಪನಿಂಗ್ ಮಾಡ್ಬೇಕಾದ್ರೆ ಹೆಂಗಿದ್ದಿದ್ದು, ಒಬ್ಬ ಪ್ಲೇಯರು ಮೂರು ಮೂರು ಸಲ ಟೂ ಹಂಡ್ರೆಡ್ ಹಾಕ್ತಾರೆ ಅಂತಂದ್ರೆ ಅವ್ರನ್ನ ಹೆಂಗೆ ವಿರೋಧಿ ಮಾಡೋದಕ್ಕಾಗುತ್ತೆ? ಇಂಡಿಯಾ ಅಂತ ಬಂದಾಗ ನಾನು ಆಬ್ವಿಯಸ್ಲಿ ರೋಹಿತ್ ಶರ್ಮಾಗೇನೆ ಸಖತ್ ಇಷ್ಟಪಡ್ತೀನಿ, ಹಾರ್ದಿಕ್ ಪಾಂಡ್ಯನೂ ಇಷ್ಟಪಡ್ತೀನಿ. ಬೇರೆ ಟೀಮ್ಗಳಂತ ಬಂದಾಗ ಸಂಜು ಸ್ಯಾಮ್ಸನ್, ಯಶಸ್ವಿ ಜೈಸ್ವಾಲು, ರವೀಂದ್ರ ಜಡೇಜಾ, ಅಶ್ವಿನ್ನು, ಧೋನಿನೂ ಇಷ್ಟಪಡ್ತೀನಿ. ಧೋನಿ ನಾನೇನು ಧೋನಿ ವಿರೋಧಿ ಅಲ್ಲ ಗುರು. ನಮಗೆ ಸಿ ಎಸ್ ಕೆ ಇವರೆಲ್ಲ ಅಂತ ಬಂದಾಗ ನಮ್ಗೆ ಆರ್ ಸಿ ಬಿನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. As a as a Indian Dhoni Dhoni ಮೇಲೂ ರೆಸ್ಪೆಕ್ಟ್ ಐತೆ, ರೋಹಿತ್ ಶರ್ಮಾ ಮೇಲೂ ರೆಸ್ಪೆಕ್ಟ್ ಐತೆ, ಪ್ರತಿಯೊಬ್ಬ ಇಂಡಿಯನ್ ಪ್ಲೇಯರ್ ಮೇಲೂ ರೆಸ್ಪೆಕ್ಟ್ ಐತೆ. ಆದರೆ ಆ್ಯಸ್ ಎ Karnataka ದ ಹುಡುಗ ಆಗಿ Karnataka ದ ಮೇಲೆ ಸಖತ್ ಅಂದರೆ ಸಖತ್ ಗೌರವ ಐತೆ. Karnataka ನ ಬಿಟ್ಕೊಡೋ ಅಂತ ಮಾತೇ ಇಲ್ಲ. ನೀವು ಒಂದನ್ನ ತಿಳ್ಕೊಬೇಕು, ಇಲ್ಲಿ ಯಾವುದೇ ರೀತಿ ನಾವು ಒಬ್ಬ ವ್ಯಕ್ತಿ ಪೂಜೆ ಮಾಡೋದಿಲ್ಲ, ಒಬ್ಬ ವ್ಯಕ್ತಿಯಿಂದ ನಮ್ಮ ಟೀಮು ನಿಂತಿಲ್ಲ. ಪ್ರತಿ ಒಬ್ಬ ಪ್ಲೇಯರ್ ಯಾರ್ಯಾರೆಲ್ಲ ನಮ್ಮ Karnataka ನ ಆರ್ ಸಿ ಬಿನ ರೆಪ್ರೆಸೆಂಟ್ ಮಾಡ್ತಾರೆ ಅವರಿಗೆಲ್ಲರಿಗೂ ಕೂಡ ಸೇಮು ಸೇಮ್ ಸೇಮ್ ಕ್ರೇಜ್ನ ಕೊಟ್ಟಿದ್ದೀವಿ. ಅದು ಬೇರೆ ಯಾವುದೇ ಟೀಮಲ್ಲೂ ಕೂಡ ನಾನು ನೋಡಿಲ್ಲ, ಹಾನೆಸ್ಟಾಗಿ ಹೇಳ್ತಿದ್ದೀನಿ. ಮುಂಬೈಲಿ ಸ್ವಲ್ಪ ನೋಡಿದ್ದೀನಿ, ಬೂಮ್ರಾನ್ ಮೆರ್ಸಿದ್ದಾರೆ, ಹಾರ್ದಿಕ್ ಪಾಂಡ್ಯನೂ ಇಷ್ಟಪಟ್ಟಿದ್ದಾರೆ, ಸೂರ್ಯಕುಮಾರ್ ಯಾದವ್ನು ಇಷ್ಟಪಟ್ಟಿದ್ದಾರೆ. ಅದನ್ನು ನನಗೆ ಸಿ ಎಸ್ ಕೆಲ್ಲಿ ಯಾವತ್ತೂ ಕಾಣಿಸಿಲ್ಲ. ಒಬ್ಬ ಪ್ಲೇಯರಿಗೆ ಮಾತ್ರ, ಧೋನಿಗೆ ಮಾತ್ರ ಆ ರೇಂಜಿಗೆ ಕ್ರೇಜ್ ಕೊಟ್ಟಿರೋದು. ಬೇರೆ ಯಾವುದೇ ಪ್ಲೇಯರ್ ಅಷ್ಟೆಲ್ಲ ಆಡಿದ್ರು ಕೂಡ ಅವ್ರಿಗೆ ಅಷ್ಟೊಂದು ರೆಕಗ್ನೈಸೇಷನ್ ಸಿಕ್ಕಿಲ್ಲ. ಅದೇ ನಮ್ಮ ಆರ್ ಸಿ ಬಿಲಿ ಇನ್ನೂ ಆಕ್ಷನ್ ಎತ್ಕೊಂಡ್ ರೇಂಜಿಗೆ ಅದೇ ರೇಂಜಿಗೆ ಕ್ರೇಜ್ ಸಿಗುತ್ತೆ. ಇಡೀ ವರ್ಲ್ಡಲ್ಲಿ ಈ ರೇಂಜಿಗೆ ಪ್ಯಾಷನೇಟ್ ಫ್ಯಾನ್ಸ್ ಎಲ್ಲೂ ಇರೋದಕ್ಕೆ ಚಾನ್ಸೇ ಇಲ್ಲ. ಟ್ರೋಫಿ ಗೆಲ್ದನೆ ಹಿಂಗೆ. ಇನ್ನು ಕೆಲವೊಬ್ರು ಹೇಳ್ಬೋದು ಟ್ರೋಫಿ ಗೆಲ್ದನೆ ಹಿಂಗೆ ಆಡ್ತಿಲ್ಲ, ಟ್ರೋಫಿ ಗೆದ್ಬಿಟ್ರೆ ಇನ್ಯಾವ ರೇಂಜಿಗೆ ಆಡ್ಬಿಡಿರಿ ನೀವು ಅಂತ. ನಾವು ಟ್ರೋಫಿ ಗೆದ್ದಿಲ್ಲ ಗುರು, ಅದಕ್ಕೇನೆ ಈ ರೇಂಜಿಗೆ I P ಎಲ್ಲಿಗೆ ಕ್ರೇಜ್ ಇರೋದು. ನಾವೇನಾದ್ರು ಗೆಲ್ತು ಅಂತಂದರೆ ನೆಕ್ಸ್ಟ್ ವರ್ಷದಿಂದ ಏನು ಒಂದು ಟ್ರೋಫಿ ಗೆದ್ದಾಗೈತೆ ಹೆಂಗೆ ಬೇಕಾದ್ರೆ ಹಂಗೆ ಆಡಿ ಅಂತ ಹೇಳ್ತೀವಿ. ನಾವು ಪ್ರತಿ ಸಲ ಕಪ್ ನಮ್ಮದೇ ಅಂತ ಅಂದ್ಕೊಂಡು ಬರಬೇಕು. I P ಎಲ್ಲಿಗೆ ಅದೇ ಕ್ರೇಜು, ಆ ಥರ ಇದ್ರೇ ನೋಡೋಕ್ಕೊಂದು ಮಸ್ತು. ನಾವು ಇನ್ನೂ ಇಪ್ಪತ್ತು ವರ್ಷ ಅಲ್ಲ ಮೂವತ್ತು ವರ್ಷ ಹೋದ್ರೂ ನಾನು ಬರ್ದಿರ್ತೀನಿ, ಹೇಳ್ಕೊಂಬಿಡಿ, ನಾವು ನಂಬರ್ ಒನ್ನಲ್ಲಿ ಇದ್ದೇ ಇರ್ತೀವಿ ಫ್ಯಾನ್ ಬೇಸ್ ಅಂತ ಬಂದಾಗ. ಎಲ್ಲ ಟೀಮಿಗೂ ಕೂಡ ನನ್ನ ಮೇಲೆ ರೆಸ್ಪೆಕ್ಟ್ ಐತೆ. ಆ್ಯಸ್ ಎ ಪ್ಲೇಯರ್ ಆಗಿ ಪ್ರತಿಯೊಬ್ಬ ಇಂಡಿಯನ್ ಪ್ಲೇಯರ್ ಮೇಲೂ ಕೂಡ ರೆಸ್ಪೆಕ್ಟ್ ಐತೆ. ನಾನು ಏನಾದ್ರು ಮಾತಾಡಿರೋದು ನಿಮಗೆ ಬೇಜಾರಾಗಿದ್ರೆ ಇಲ್ಲ ನಿಮ್ಮ ಪರ್ಸ್ಪೆಕ್ಟಿವ್ ಬೇರೆದಿದ್ರೆ ಅದರ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನೀವೇನೇ ಅಂದ್ರೂ ಕೂಡ ಪ್ರಾಕ್ಟಿಕಲ್ ಆಗಿ ಅಂತ ಬಂದಾಗ, ಫ್ಯಾನ್ಸು ಟೀಮು ಅಂತ ಬಂದಾಗ ಒಂದು ಕಪ್ನು ಗೆಲ್ದಾನೆ ಈ ರೇಂಜಿಗೆ ಕ್ರೇಜ್ ಐತೆ ಅಂತ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನಿಮ್ದೇನೇ ಒಳ್ಳೆ ರೀತಿ ಇಲ್ಲ ಕೆಟ್ಟ ರೀತಿಲಿ ಏನೇ ಒಪಿನಿಯನ್ ಇದ್ರೂ ಕೂಡ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ತಪ್ಪಿದ್ರೆ ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಏನಾದ್ರು ಹೊಸದಾಗಿ ತರೋದಕ್ಕೆ ಟ್ರೈ ಮಾಡ್ತೀನಿ. Okay friends, bye.